ಸಾವಿರದ ಮುನ್ನೂರ ಇಪ್ಪತ್ತು ಪ್ರತಿಗಳನ್ನ ಕೊಟ್ಟಿರೋದು ಅವ್ರ ಹತ್ರ ಸರ್ಟಿಫೈಡ್ ಕಾಪಿನೇ ಇದೆ, ಬೇಕಾದ್ರೆ ಡೇಟ್ ಹಾಕ್ಬಿಟ್ಟು ತಗೊಂಡಿದ್ದಾರೆ.
ಡೇಟ್ ಹಾಕಿ ತಗೊಂಡಿದ್ದಾರೆ ಸರ್,
ಎಲ್ಲ ದಾಖಲೆ ತಗೊಂಡಿದ್ದಾರೆ.
ಹಾ, ಇವಾಗ
ಎಲ್ಲಾ ದಾಖಲಾತಿ ಕೊಟ್ಟಿದ್ದೀವಿ ಸರ್ ನಾವು.
ಪಿ ಡಿ ಒ ನಮ್ಗೆ ಯಾವ್ದು ದಾಖಲೆಗಳು ಕೊಡ್ತಾ ಇಲ್ಲ ಅಂತ
ಅಲ್ಲಿ ನೋಡಿ ಸರ್, ಅಲ್ಲಿ
ಇಲ್ಲೇ ಇದೆಯಲ್ಲ ಸರ್, ಇಲ್ಲೇ ಇದೆ, ಸಾಕ್ಷಿ ಇಲ್ಲೇ ಇದೆ.
ಯಾಕೆ ಅಧ್ಯಕ್ಷರ ಮನಸ್ಥಿತಿ ಯಾಕಿದ್ದಾರೆ?
ಈ ತರ ಮನಸ್ಥಿತಿ ಯಾಕೆ ಅಂದ್ರೆ ಅವ್ರ ಉದ್ದೇಶ ಏನಿದೆ ಗೊತ್ತಿಲ್ಲ ಸರ್. ಇಲ್ಲ ಅವ್ರ ಸ್ವಂತ ಬುದ್ಧಿಯಿಂದ ಮಾಡ್ತಾರೋ ಅಥವಾ ಯಾರಾದ್ರೂ ಹಿಂದೆ ಇದ್ದು ಏನಾದ್ರು ನೀವು ಹೇಳಿದ್ರಲ್ಲ ದೇವೇಂದ್ರ ಒಂದು ಪ್ರೆಸ್ ಮೀಟ್ ಮಾಡೋದು, ಆ ತರ ಯಾರಾದ್ರೂ ಹಿಂದೆ ಇದ್ದೆ ಮಾಡ್ತಾರೋ ನಮಗೆ ಅದು ಅರ್ಥ ಆಗ್ತಾ ಇಲ್ಲ ಸರ್. ಯಾರು ಇದು ಏನು ಗೊತ್ತಾ ಸರ್, ಈಗ ನಮ್ಮನ್ನ ಆಕ್ಚುಲಿ ಅವ್ರ ಮಾತು ಕೇಳಿದ್ರೆ ನಾವ್ ಹೇಳಿದ್ ಹಿಂಗಲ್ಲ, ಯಾರು ಕೇಳೋದಿಲ್ಲ, ನಮ್ಮನ್ನೇ ಅವ್ರು ಯಾರು ಇವನು ಯಾರು ಅನ್ನೋ ಲೆವೆಲ್ ಇದ್ದಾರೆ ಸರ್. ಅದಕ್ಕೆ ನಮ್ಗೆ ನಮಗೂ ಒಂದು ಗೌರವ ಇರ್ತದಲ್ಲ ಸರ್ ಅವ್ರ ಲೋಕಕ್ಕೆ, ಅದಕ್ಕೋಸ್ಕರ ಬಿಟ್ಬಿಡ್ತಿದ್ರು. ಆ ಆಸ್ಪದ ಕೊಟ್ಟ ಅಂತಲ್ಲ ಸರ್, ನಾವು ಕೊಟ್ಟಿದ್ವಿ ಬಿಟ್ಟಿದ್ವಿ ಪ್ರತಿ ತಾಣಿದಾರಲ್ಲ ಸರ್ ಇವರು, ಅದನ್ನ ಪ್ರೂಫ್ ಮಾಡ್ಬೋದಲ್ಲ ಸರ್. ಮಾಡಿದ್ರೆ ಬಾಯಿನಾಗ ಹೇಳೋದಲ್ಲ ಸರ್, ಸತ್ಯ ಈ ಪೇಪರ್ ಸತ್ಯ ಅಲ್ವಾ ಸರ್? ಇದು
ನೀವೇನು ಭ್ರಷ್ಟಾಚಾರ ಮಾಡಿಲ್ಲ ಅಂದ್ರೆ
ಮಾಡಿದ್ರೆ ಪ್ರೂಫ್ ಮಾಡ್ಬಿಡಿ ಸರ್, ಅವ್ರು ಪ್ರೂಫ್ ಮಾಡ್ಬಿಡ್ಲಿ ಸರ್. ಭ್ರಷ್ಟಾಚಾರ ಮಾಡಿದ ಸರ್, ಕೊರೋನಾ ಟೈಮಲ್ಲಿ ನಾವು ಅಧ್ಯಕ್ಷ ಇದ್ದ ಕೊರೋನಾ ಯಾವ್ದಾದ್ರು ಊರಲ್ಲಿ ಸರ್ ಎಷ್ಟು ಸಾವಿರ ಲೀಟರ್ಗಳು ಔಷಧಿ ತಂದು ಓಡಿಸಿದ್ವಿ ನಾವೀಗ. ಒಂದು ದಿವಸ ಒಂದ್ ಊರಲ್ಲಿ ಕ್ಲೀನ್ ಮಾಡ್ಸಿಲ್ಲ ಅನ್ನೋದಿಲ್ಲ, ಒಂದ್ ದಿವಸ ಲೈಟ್ ಇಲ್ಲ ಅನ್ನಂಗಿಲ್ಲ, ಒಂದೇ ಒಂದು ಬಿಲ್ಲಿಂಗ್ಸ್ ಇಲ್ಲ ನಾವು. ನಾವು ಕೊರೋನಾ ಟೈಮಲ್ಲೂ ಎಷ್ಟು ಸರ್ ಭ್ರಷ್ಟಾಚಾರ ಭ್ರಷ್ಟಾಚಾರ ಹೆಂಗ ಸರ್ ಆಗ್ಬಿಡ್ತದೆ ಇವಾಗ? ಮತ್ತೆ ನೀವು ಮತ್ತೆ ಇದು ನಮ್ಗೆ ಯಾಕೆ ಭ್ರಷ್ಟಾಚಾರ ಯಾಕೆ ಕೆಲಸ ಕೊಡೋದಾಗ್ತಾ ಇಲ್ಲ? ಮತ್ತೆ ನೀವೀಗ ನಿಮಗೆ ಕೊಟ್ಟು ಆರು ತಿಂಗಳು ಆಯ್ತಲ್ಲ ಸರ್, ಬರೀ ಕ್ಲೀನ್ ಮಾಡ್ಸಕ್ ಕೊಟ್ಟು ಆರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು ಸರ್, ನಾವು ಮೀಟಿಂಗ್ ರಿಜಿಸ್ಟರ್ ಮಾಡ್ಕೊಟ್ಟಿದ್ವಿ, ಇದುವರೆಗೂ ಮಾಡ್ಸಿಲ್ವಾ ಸರ್ ನೀವು?
ಮಾಜಿ ಅಧ್ಯಕ್ಷ ಬಂದಿರ್ತೀರಾ, ಒಂದ್ ಒಂಬತ್ತುವರೆ ಹತ್ತು ಗಂಟೆವರೆಗೆ ಕೆಲಸ ಇರುತ್ತೆ, ಬಂದಿರ್ತೀರಾ. ಬಂದಾಗ ಅಧ್ಯಕ್ಷರು ಬರೋವರೆಗೂ ಕಟ್ಟೋದ್ ಬೇಡಪ್ಪ ಅಂತ ಅವ್ರು ನಿಲ್ಸ್ಕೊಳಕ್ಕಾಗತ್ತಾ? ಅದು ಸಾರ್ವಜನಿಕ ಕೆಲಸ ಆಗತ್ತಾ? ಆಗಲ್ಲ ತಾನೆ. ಈ ಆದೇಶ ಕಡಾಖಂಡಿತವಾಗಿ ನಾವಂತೂ ತಳ್ಳಾಕ್ತೀವಿ. ಯಾವುದೇ ಕಾರಣಕ್ಕೂ ಇದು ಅಧ್ಯಕ್ಷರ ಸರ್ವಾಧಿಕಾರ ಇದು. ಆಮೇಲೆ ಮೀಟಿಂಗ್ ಬರ್ತಿಲ್ಲ ಬರ್ತಿಲ್ಲ ಅಂತ ಕೇಳ, ಮೀಟಿಂಗ್ ಅಲ್ಲಿ ಸದಸ್ಯರುಗಳನ್ನ ಯಾವುದೇ ಕಾರಣಕ್ಕೂ ಕೆಲವು ಸರಿ ಹೋಗೋಯೋ ಅಂತ ಇದ್ ಮಾಡ್ತಾರೆ. ಬಟ್ ನಾವು ಒಬ್ಬ ಹಾ ನಾವು ಒಬ್ಬ ಇವ್ರನ್ನ ಅಧ್ಯಕ್ಷರು ಮತ್ತೆ ಮಹಿಳಾ ಸದಸ್ಯರು ಅಂತ ನಾವ್ ಹಂಗ ಅನ್ನಕ್ ಆಗೋದಿಲ್ಲ.
ಏಕವಚನ.
ಯಾಕೆಂದ್ರೆ ಒಂದು ಗೌರವಯುತವಾದ ಒಂದು ಸ್ಥಾನದಲ್ಲಿ ಕುಂತಿರ್ತಾರೆ. ಆಮೇಲೆ ಅವರ ಅಧ್ಯಕ್ಷರ ಕ್ಯಾಬಿನ್ ನಲ್ಲಿ ಸಿ ಸಿ ಕ್ಯಾಮ್ರಾನ ತಿರುಗಿಸಿದ್ದಾರೆ. ಈಗ ಇವರು ಮಾನ್ಯ ಇವ್ರು ಹೇಳಿದ್ರು, ನಮ್ಮ ಪತ್ರಕರ್ತರು, ಇವ್ರು ಏನೋ ಇವ್ರ ಮೇಲೆ ದೂರು ಕೊಟ್ಟಿದ್ದಾರೆ ಅಂತ. ಈಗ ಅವ್ರು ಸಿ ಸಿ ಕ್ಯಾಮ್ರಾ ಹತ್ತು ಕಡೆ ಇದು ಇದು ಮಾಡ್ಬಿಟ್ಟು ನಾವು ಜ ಇದಿರ್ತೀವಿ, ನಾವು ಸದಸ್ಯರುಗಳು ಅವ್ರ ಕ್ಯಾಬಿನಿಗೆ ಹೋಗಿ ಕುಂತ್ಕೊಂಡಾಗ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಏನ್ ಗ್ಯಾರಂಟಿ ಹೇಳಿ? ಈಗ ನಮ್ಮ ಮೇಲೆ ಅವ್ನು ಕಂಪ್ಲೇಂಟ್ ಮಾಡಿದ್ರು, ಈಗ ಸದಸ್ಯರು ಬಂದ್ರು ಹಿಂಗೇನೋ ಇದ್ ಮಾಡಿದ್ರು, ಹಿಂಗೆ ಅಸಭ್ಯ ವರ್ತನೆ ತೋರಿಸ್ತಿದ್ದಾರೆ ಅಂತ. ಈಗ ಅವ್ರ ಕ್ಯಾಬಿನಿಗೆ ಯಾವ ಗ್ಯಾರಂಟಿ ಮೇಲೆ ಹೋಗೋಣ ನಾವು?
ಮತ್ತೆ ನೀವ್ ಯಾಕೆ ಪ್ರಶ್ನೆ ಮಾಡ್ಬಾರ್ದು? ಸಿ ಸಿ ಕ್ಯಾಮ್ರಾ ಯಾಕೆ ತೆಗಿತಿದ್ದೀರಾ ಅಂತ ನೀವ್ ಯಾಕೆ ಪ್ರಶ್ನೆ ಇವ್ರ ಕ್ಯಾಮ್ರಾ ನೋಡ್ಕೊಂಡಿದ್ದೀರಾ?
ಆ ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆ ಮಾಡಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ನಾನು ಅಧ್ಯಕ್ಷರು, ನಾನು ಹೇಳ್ದಂಗೆ ನೀವು ಕೇಳಬೇಕು ಅಂತಾರೆ. ಆಮೇಲೆ ಕಾಮಗಾರಿಗಳು ಬಿಲ್ಲು, ಕಾಮಗಾರಿಗಳು ಸುಮಾರು ಕೆಲಸ ಮಾಡಿದೀವಿ, ಬಿಲ್ ಕೊಟ್ರೆ ಸೈನ್ ಹಾಕಲ್ಲ. ಆಮೇಲೆ ಯಾಕೆ ಅಂತ ಅಂದ್ರೆ ನಾನು ಖುದ್ದಾಗಿ ಬಂದು ನೋಡ್ತೀನಿ, ನೋಡ್ಲಿ ಸಂತೋಷ. ಎಷ್ಟು ದಿವಸ, ಎರಡು ತಿಂಗಳು ಮೂರು ತಿಂಗಳಾಗಿದೆ ಕಾಮಗಾರಿಗಳು. ಅವರು ಪಾಪ ಇವ್ರು ಕಾಂಟ್ರಾಕ್ಟರ್ಗಳು ಕೆಲಸ ಮಾಡ್ಬಿಟ್ಟು ಬಾಯ್ ಪಡ್ಕೊಂತಿದ್ದಾರೆ. ಬೇರೆ ಕಾಂಟ್ರಾಕ್ಟರ್ ಬಂದು ಕೆಲಸ ಮಾಡ್ತಾರಾ? ಬಿಲ್ ಕೊಡಿ ಅಂತ ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ.
ಏನ್ ಉದ್ದೇಶ ಏನು ಅಧ್ಯಕ್ಷರು ಏನಾದ್ರು ಆಮಿಷ ಏನಾದ್ರು ಇದೆಯಾ?
ಕೇಳ್ತಾ ಇದಾರೆ, ಏನಾದ್ರು ಇದೆಯಾ?
ಏನ್ ಏನು ಉದ್ದೇಶ ಇಲ್ಲ. ಸದಸ್ಯರುಗಳನ್ನ ಒಂದು ಸಮನ್ವಯವಾಗಿ ಇಟ್ಕೊಂಡು ಹೋಗೋ ಅಧ್ಯಕ್ಷರು ಬರ್ತಾ ಇಲ್ಲ ಬರ್ತಾ ಇಲ್ಲ ಆಮೇಲೆ ಪಿ ಡಿ ಒ ಮೇಲೆ ವಿನಾ ರೂಪ ಆರೋಪ ಮಾಡ್ತಾರೆ, ಅವ್ರು ಕೆಲಸ ಮಾಡಲ್ಲ ಅಂತ.
ಸರ್ ಇಲ್ಲಿ ಏ
ಇವಾಗ ಆಮೇಲೆ ಸಂಬಳ ಸಂಬಳದ್ದು ವರ್ಕರ್ಸ್ಗಳು ಸಂಬಳದ್ದು ಹದಿನೈದು ದಿವಸ ಪಿ ಡಿ ಒ ಸೈನ್ ಹಾಕಿ ಮಡಗಿದ್ರು ನಮ್ ನಮ್ಮ ನಮ್ಮ ವಾಟರ್ ಮೆನ್ಗಳು ನಮ್ಮನ್ ಕೇಳ್ತಾರೆ, ಏನನ್ನ ಸಂಬಳ ಕೊಡಲ್ವಾ, ನೀರಿದ್ದಾಗ ನಮ್ಗೆ ಏಳನೇ ತಾರೀಕು ಎಂಟನೇ ತಾರೀಕು ಒಳಗಡೆ ಸಂಬಳ ಆಗ್ಬಿಡೋದು, ಇಲ್ಲ ಐದನೇ ತಾರೀಕು ಒಳಗಡೆ ಸಂಬಳ ಆಗ್ಬಿಡೋದು, ನಮ್ಮ ಪಂಚಾಯತಿಯಿಂದ ಹಣಕಾಸಿಲ್ವಾ?
ಬೂದಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ಏನು ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದ, ಅವರು ಒಂದು ಹೇಳಿಕೆ ಕೊಟ್ಟಿರೋದು. ನಾವು ಇವಾಗ ಏನು ಹೇಳ್ಬೇಕು ಅಂತ ಹೊರಟಿದೀವಿ ಅಂತಂದ್ರೆ, ನಮ್ಮ ಪಂಚಾಯತ್ ಇಲ್ಲ, ನಾವು ಹೋಗಿರಕ್ಕಂತ ಮೊದಲನೇ ಮೀಟಿಂಗ್ ಅಲ್ಲಿ ನಮ್ಮ ಅಜೆಂಡಾ ಏನೇ ನಾವು ಪಾಸ್ ಮಾಡಿದೀವಿ, ಇದುವರೆಗೂ ಆ ಎಮ್ಮ ಒಂದನ್ನು ಪಾಸ್ ಮಾಡಿಲ್ಲ. ಅವ್ರ ಉದ್ದೇಶ ಏನಿದೆ ನಮಗೆ ಗೊತ್ತಿಲ್ಲ. ನಾವು ಬೀದಿ ದೀಪಕ್ಕಾಗ್ಲಿ, ಪೈಪ್ ಲೈನ್ಗಾಗ್ಲಿ, ಈ ಖಾತೆ ಆಗ್ಲಿ, ಕ್ಲೀನಿಂಗ್ ಆಗ್ಲಿ, ಯಾವುದೇ ಆದ್ರೂ ಹಿಂದೆ ಏನ್ ಬಾಡಿ ಇಟ್ಕೊಂಡು ಹೋಗ್ತಿದ್ದೆ ಅದೇ ತರ ಕಂಟಿನ್ಯೂ ಮಾಡಿ ಅಂದ್ಬಿಟ್ಟು ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಮೀಟಿಂಗ್ ಅಲ್ಲಿ ರೆಜುಲೇಷನ್ ಆಗಿದೆ ಆ ಮೀಟಿಂಗ್ ಅಲ್ಲಿ. ಅದಾದ ನಂತರ ಪಂಚಾಯತಿಯಲ್ಲಿ ಪಿ ಡಿ ಒ ಮತ್ತು ಅಧ್ಯಕ್ಷರು ಏನೇನ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ, ಅವರಿಬ್ರು ಕೋಆರ್ಡಿನೇಟ್ ಅಲ್ಲಿ ಹೋಗ್ಬೇಕು, ಅದು ಸದಸ್ಯರ ಗಮನಕ್ಕೂ ಬಂದಿಲ್ಲ. ಅವ್ರು ಹಿಂಗ್ ಮಾಡ್ಕೊಂಡವ್ರೆ ಅಂತ ನಮ್ಗೆ ಇದುವರೆಗೂ ಯಾರು ತಿಳಿಸಿಲ್ಲ, ಪಿ ಡಿ ಅವರು ತಿಳಿಸಿಲ್ಲ, ಅಧ್ಯಕ್ಷರು ತಿಳಿಸಿಲ್ಲ. ಈ ಬಗ್ಗೆ ಆ ಎಮ್ಮ ಏಕಾಏಕಿ ಅಧ್ಯಕ್ಷರು ಒಬ್ರು ಗೌರವಾನ್ವಿತ ಸದಾ ಸ್ಥಾನದಲ್ಲಿರೋರು ಸುಮಾರು ಒಂದು ಹದಿಮೂರು ಜನ ಕೋರಂ ತಂಡ ಎಮ್ಮ ಅಧ್ಯಕ್ಷ ಆಗಿದ್ದಾರೆ. ಅವ್ರ ಹದಿಮೂರು ಜನ ಕೋರಂ ತಗೊಂಡು ಒಂದು ಮೀಟಿಂಗ್ ಪಾಸ್ ಮಾಡಕ್ ಬಂದಿಲ್ಲ. ಅದನ್ನ ಬಿಟ್ಬಿಟ್ಟು ಇಪ್ಪತ್ತೆರಡು ಜನ ಸದಸ್ಯರು ಮೀಟಿಂಗಿಗೆ ಯಾರ್ಯಾರು ಬರಲ್ಲ, ನೀವೆಲ್ಲ ರಾಜೀನಾಮೆ ಕೊಡಿ ಅಂತ ಕೇಳೋದು ತಪ್ಪು. ನಾವು ಇದನ್ನು ಖಂಡಿಸಕ್ಕೋಸ್ಕರ ಈ ಈ ದಿನ ಪ್ರೆಸ್ ಮೀಟ್ ಕರೆದ್ಬಿಟ್ಟು ನಾವು ಅಧ್ಯಕ್ಷರಿಗೆ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಸರ್, ಅವ್ರು ಹೇಳ್ತಾರೆ
ಪಬ್ಲಿಕ್ ಇಂದ ಯಾವ್ದು ಬಂದಿದೆ ಕಂಪ್ಲೇಂಟು? ನಮ್ಮೂರಲ್ಲಿ ಕೆಲಸ ಆಗ್ತಾ ಇಲ್ಲ ಅಂತ ಯಾವ ಊರಿಂದ ಪಬ್ಲಿಕ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಯಾರು ಕೊಟ್ಟಿಲ್ಲ ಕಂಪ್ಲೇಂಟು? ಫಸ್ಟ್ ಮೀಟಿಂಗ್ ಅಲ್ಲೇ ರೆಜುಲೇಷನ್ ಆಗಿದೆಯಲ್ಲ.
ಸಭೆ ನಡವಳಿಕೆ ಅನುಷ್ಠಾನ ಆಗಿಲ್ಲ ನೀವ್ ಹೇಳ್ತಾ ಇರೋದು.
ಈಗ ಸರ್, ಸಭೆ ಸಭೆ ಒಳಗೇನೆ ಅನುಷ್ಠಾನ ಆಗಿದೆ. ಆಯಮ್ಮ ಸಿಗ್ನೇಚರ್ ಮಾಡಿದಾರಲ್ಲ, ಕುಡಿಯೋ ನೀರಿಗಾಗಲಿ ಪೈಪ್
ಏನ್ ತೀರ್ಮಾನ ತಗೊಂಡಿದ್ದೆ ಅದು ಕಾರ್ಯಗತ ಆಗ್ತಿಲ್ಲ ಏನಾದ್ರು.
ಕಾರ್ಯಗತ ಆಗ್ತಾ ಇಲ್ಲ.
ಎರಡು ತಿಂಗಳು ಮೂರು ತಿಂಗಳು ಇಟ್ಕೊಂಡು ಅಧ್ಯಕ್ಷ ಸೈನ್ ಹಾಕಿಲ್ಲ ಅಂತಂದ್ರೆ ಯಾರು ಕೈಗೊಂಬೆ? ಈಗ ಇವಾಗ ಪಿಡಿಒ ಕಂಪ್ಲೇಂಟ್ ಮಾಡಿ ಇವಾಗ ಮೆಮೊ ಕೊಟ್ಮೇಲೆ ಬಂದ ಅಧ್ಯಕ್ಷ ಸೈನ್ ಮಾಡ್ಬೇಕಾ ಬಿಲ್ಗೆ? ಹೇಳಿ ಸರ್, ಇದನ್ನ ಯಾರು ಕೈಗೊಂಬೆ ಆಗಿರೋದು? ಒಂದು ಬಿಲ್ಲು ಚೆಕ್ ಮಾಡಿ ಪಿಡಿಒರು ಇವತ್ತು ಸೈನ್ ಹಾಕ್ಬಿಟ್ಟು ಇಕ್ಕಿರಿ, ಎರಡು ತಿಂಗಳಾದ್ರೂ ನೀವು ಸೈನ್ ಹಾಕಿಲ್ಲ ಅಂತಂದ್ರೆ ಯಾರು ಕೈಗೊಂಬೆ ಆಗಿದ್ದಾರೆ?
ಏನ್ ಉದ್ದೇಶ ಅವ್ರು ಹಂಗ್ ಮಾಡಕ್ಕೆ?
ಕಾರಣ ಅದನ್ನ ನೀವು ಕೇಳ್ಬೇಕು ಸರ್. ಅವನೇನೆ ನಾವು ಕೇಳಿದ್ರೆ ನಾವು ಕೇಳಿದ್ರೆ ನಾವು ನಾವು ಕೇಳ್ಕೊಂಡು ಎಮ್ಮ ಮಾಡ್ತಾ ಇರೋ ಉದ್ದೇಶ ಸರ್ ಇದು.
ನೀವಲ್ಲ, ನೀವು
ಈಗ ಈಗ ಎಲ್ಲಾರು ಕೆಲಸ ಮಾಡಿದ್ದಾರೆ ಸರ್. ಈಗ ಇವತ್ತು ಕ್ಲೀನಿಂಗ್ ಕೊಟ್ಟೇ ಇಲ್ಲ, ನಾವು ತೆಗೆದು ನೋಡಿ ಕ್ಲೀನಿಂಗ್ ಆರು ಲಕ್ಷ ಅರವತ್ತು ಸಾವಿರ ರೂಪಾಯಿ.
ಮಾಜಿ ಅಧ್ಯಕ್ಷರು ಎಂ ಕೆ ನಾಗರಾಜು ಮುನಿರಾಜು ಹೇಳಿದ್ ಮಾತ್ರ ಪಿ ಡಿ ಒ ಸೈನ್ ಆಗ್ತಾರೆ.
sir ಒಂದ್ ಸೆಕೆಂಡ್ ಇರಿ sir.
Sir, M K Nagara M K Nagaraj ಅವ್ರಿಗೂ ಪಂಚಾಯತ್ಗೂ ಯಾವುದೇ ತರದ ಸಂಬಂಧ ಇಲ್ಲ.
ನಾವು
ಅವ್ರ ಎಂ ಕೆ ನಾಗರಾಜ್ ಅವರು ವಿಚಾರ ತೆಗಿಯಂಗೇ ಇಲ್ಲ. ಇವತ್ತೇನ ಎಮ್ಮ ನಾವು ಬಿಲ್ಡಿಂಗ್ ಅಲ್ಲಿ ಕುಂತಿದ್ದೀವಿ, ಅವ್ರ ತರ ಸಾಧನೆ ಮಾಡಿ ತೋರಿಸ್ಲಿ. ಅದ್ ಬಿಟ್ಬಿಟ್ಟು ಸುಮ್ನೆ ಯಾರೋ ಮಾಡಿರೋ ಬಿಲ್ಡಿಂಗ್.
ಸರ್, ಜೆಡಿಎಸ್ ಕಾರ್ಯಾಧ್ಯಕ್ಷರಾದಂತ ಬ್ರದರ್ ರಾಜು ಅವ್ರು ಎಂ ಕೆ ನಾಗರಾಜ್ ಅವ್ರದ್ದು ಎಲ್ಲ ಇಲ್ಲಿ ಕೈವಾಡ ಅವರೇ ಅಲ್ಲಿ ಮಾಡೋದು.
ಸರ್, ಬೂದಾಳ್
ಸರ್, ಬೋದಾಡ ಫಸ್ಟ್ ಮಾತಾಡೋದು ತಪ್ಪು ಸರ್.
ನಿಮ್ದೇ
ಪಂಚಾಯತಿ ಆಫೀಸ್ ಒಳಗಡೆ ಒಂದು ಗೌರ್ಮೆಂಟ್ ಆಫೀಸಲ್ಲಿ ಅವ್ನು ಯಾರು ಸರ್? ಖಾಸಗಿ ಕಾರ್ಯಕ್ರಮದಲ್ಲಿ ಬಂದು ಮಾತಾಡೋಕವನು
ನಿಮ್ದೇ ಪಂಚಾಯತಿ ಮಾತಾಡ್ತಾರಲ್ಲ.
ಅಲ್ಲ, ಅವ್ರು ಮಾತಾಡೋಕೆ ಯಾರು?
ಸರ್, ಒಬ್ಬ ಅಧ್ಯಕ್ಷರಾಗಿ
ನಮ್ ಗೌರ್ಮೆಂಟ್ ಆಫೀಸ್ ಪ್ರೈವೇಟ್ ಆಗಿ ಬಂದು ಮಾತಾಡ್ಲಿ, ಗೌರ್ಮೆಂಟ್ ಪಂಚಾಯತಿ ಒಳಗೆ ಮಾತಾಡೋಕೆ ಅವ್ನಿಗೆ ಏನು ಅಧಿಕಾರ ಇದೆ?
ಹಂಗಾರೆ ಅಧ್ಯಕ್ಷರು ಸದಸ್ಯರಿಗೆ ಗೌರವ ಕೊಡ್ತಿಲ್ಲ, ಆಚೆ ಇರೋ ಮುಖಂಡರುಗಳಿಗೆ ಮತ್ತೆ ಅಂತವ್ರಿಗೆ ಗೌರವ ಕೊಡ್ತಾರ?
ಹೌದು, ಅದೇ ಬಂದಿದ್ದು ನಿಮ್ಗೆ ಗೊತ್ತಾಯ್ತಲ್ಲ ಇನ್ಮೇಲೆ.
ಅವ್ರ ಹಿಂದೆ ತೋರಿಸ್ತಾ ಇದ್ರಲ್ಲ ಸರ್, ಯಾರನ್ನ ಸದಸ್ಯರು ಮುಂದಿಕ್ಕಂದಿಲ್ದೇನೆ ಪಬ್ಲಿಕ್ ನ ಜೆ ಡಿ ಎಸ್ ಕಾರ್ಯಕರ್ತರು ಹಿಂದಿಕ್ಕೊಂಡು ಅವ್ರು ಈ ರೀತಿ ಹೇಳಿಕೆ ಕೊಡ್ತಾ ಇರೋದು ಅವರು.
ಯಾರು sir press meet? J D S ನವರು ಯಾರು ಅಲ್ಲಿ ಪ್ರೆಸ್ ಮೀಟ್ ಬಂದಾರೆ?
ಈಗ ಆಯಮ್ಮನೆ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಪ- ಸದಸ್ಯರು ಕರಿಬೋದಾಯ್ತಲ್ಲ
ಇಲ್ಲ, ಜೆ ಡಿ ಎಸ್ ಕಾರ್ಯಾಧ್ಯಕ್ಷ ಕುಂದಿರ್ಸ್ಕೊಂಡು ಮಾಡ್ತಾರಲ್ವಾ?
ಸರ್.
ಅದನ್ನೇ.
ಈಗ ಅವ್ರಿಗೆ ಹದಿಮೂರು ಜನ ಕೋರಂ ಕೊಟ್ಟು ಅಧ್ಯಕ್ಷ ಮಾಡಿದ್ದಾರೆ, ಹದಿಮೂರು ಜನ ಕರೆದು ಪ್ರೆಸ್ ಮೀಟ್ ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಿಲ್ಲ?
ಸರ್, ನಿಮಗ್ ಫೋನ್ ಕರೆ ಮಾಡಿ ತಿಳಿಸಿದಾರ ನೀವು ಪ್ರೆಸ್ ಮೀಟಿಗೆ ಬಂದಿಲ್ಲ ಅಂತ ಹೇಳಿದ್ರು.
ಇಪ್ಪತ್ ಇಲ್ಲ ಸರ್, ನಮ್ಗೆ ಯಾವುದೇ ತರದ ಕಾರ್ಯ ಮಾಡಿಲ್ಲ.
ಈಗ.